ಬೆಂಗಳೂರಿನಲ್ಲಿ ಐ ಎ ಎಸ್ ಹಾಗೆ ಕೆಲ I P S ಅಧಿಕಾರಿಗಳೆಲ್ಲ ಸೇರ್ಕೊಂಡು ದೊಡ್ಡ ದರ್ಬಾರ್ ಮಾಡ್ತಾ ಇದ್ದಾರೆ. ಇವರು ವಾಯುವಿಹಾರಕ್ಕೆ ಸಮಸ್ಯೆ ಆಗುತ್ತೆ ಅಂತ ಹೇಳಿ, ಅಂದ್ರೆ ಇವರು ವಾಕಿಂಗ್ ಮಾಡೋದಕ್ಕೆ ಸಮಸ್ಯೆ ಆಗುತ್ತೆ ಅಂತೆಲ್ಲ ಹೇಳ್ಕೊಂಡು ಇರೋ ರೋಡ್ನೇ ಬಂದ್ ಮಾಡಿದಾರಂತೆ. ಬೆಂಗಳೂರಿನ HSR Layout ನ ಆರನೇ ಸೆಕ್ಟರ್ನಲ್ಲಿ ನಡೆದಿರುವಂತ ಘಟನೆ, ನಡೀತಾ ಇರುವಂತ ಘಟನೆ. ಇನ್ಫ್ಯಾಕ್ಟ್ ನಿವೃತ್ತ ಹಾಲಿ ನಿವೃತ್ತ I A S ಅಧಿಕಾರಿಗಳು, ಹಾಲಿ I A S ಹಾಗೆ I P S ಅಧಿಕಾರಿಗಳು ಇವ್ರುಗಳೇ ಹೆಚ್ಚಿಗೆ ಇರುವಂತ ಏರಿಯಾ ಇದು. ಸಿಲ್ಕ್ ಬೋರ್ಡ್ ಬಳಿಯ ಎಡಭಾಗದ ಸರ್ವಿಸ್ ರಸ್ತೆಯನ್ನ ಬಂದ್ ಮಾಡಿಬಿಟ್ಟಿದ್ದಾರಂತೆ. ಮರದ ದಿಮ್ಮಿ, ವಿದ್ಯುತ್ ಕಂಬ, ಸ್ಯಾನಿಟರಿ ಪೈಪ್ನೆಲ್ಲ ಇಟ್ಟು ರಸ್ತೆನೇ ಬಂದ್ ಮಾಡಿದ್ದಾರೆ. ಸಾರ್ವಜನಿಕರಿಗೆಲ್ಲ ಬಹಳ ತೊಂದರೆ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಆರೋಪ. ಸಂಚಾರಿ ಪೊಲೀಸರುಗಳು ಪಾಪ ಇವರೆಲ್ಲ I P S I A S ಅಧಿಕಾರಿಗಳು ಹೆಚ್ಚಿಗೆ ಮಾಡೋಕ್ಕೋದ್ರೆ ನಮ್ಮ ಕುತ್ತಿಗೆಗೆ ಬರುತ್ತೆ ಅಂತ ಹೇಳ್ಕೊಂಡು ಅವರು ಕೂಡ ಆ, ಇದು ನೋಡಿದ್ರು ನೋಡ್ದಿದ್ದವ್ರ ತರ ಇರ್ಬೇಕಾದಂತದ್ದು ಅನಿವಾರ್ಯತೆ ಬಂದಿದೆ. ನೋಡಿ ಹೆಂಗ್ ರೋಡ್ನ ಬ್ಲಾಕ್ ಮಾಡ್ಕೊಂಡಿದ್ದಾರೆ ಅಂತೇಳಿ. ಇದೆಲ್ಲ ಸಾರ್ವಜನಿಕರು ಓಡಾಡುವಂತ ರಸ್ತೆ, ತಮ್ಮನೆ ಮುಂದೆ ಜಾಸ್ತಿ ಜನ ಓಡಾಡ್ತಾರೆ ಅನ್ಕೊಂಡು ಹಿಂಗ್ ಮಾಡಿದ್ದಾರೆ ಅನ್ನುವಂಥದ್ದು ಆರೋಪ.
ಇದು ಕನ್ನಡ ಇದೊಂದೇ ರೋಡ್ ಇರೋದು. ಈ ರೋಡ್ ಬಿಟ್ಟರೆ ನಾಲ್ಕು ಕಿಲೋಮೀಟ್ರ್ ಸುತ್ತ ಸುತ್ತಾಕೊ ಬರಬೇಕಾಗುತ್ತೆ. ಈ ಸರೌಂಡಿಂಗು ಭಯಂಕರ ತೊಂದರೆ ಆಗ್ತಾಯಿದೆ. ಇದು ಸುಮಾರು ವರ್ಷದಿಂದ, ಎರಡು ಮೂರು ವರ್ಷದಿಂದ ಇದೇ ಥರ ಇದೆ. ನಾವು ಸಂಬಂಧಪಟ್ಟ ಲೋಕಲ್ ಡಿಪಾರ್ಟ್ಮೆಂಟ್ಗೆಲ್ಲ ಹೇಳಿದ್ದೀವಿ ಹೇಳಿದ್ದೀವಿ ಅವ್ರು ಏನು ಹೇಳ್ತಾ ಇದ್ದಾರೆ, ಅವ್ರು ಬಂದು ತೆರವು ಮಾಡ್ತಾರೆ. ಒಂದು ಸಾರಿ ಹೇಳಿದಾಗ ಬಂದು ಒಂದು ಸಾರಿ ಬಂದು ಎರಡು ಸಾರಿ ತೆರವು ಮಾಡ್ತಾರೆ. ಈ ಯಾರು ಗೊತ್ತಿಲ್ಲದಿರೋ ವ್ಯಕ್ತಿಗಳು ತಿರ್ಗಾ ನೈ ನೈಟ್ ನೈಟ್ ಬಂದು ತಿರ್ಗಾ ಅಡ್ಡ ಹಾಕ್ತಾರೆ. ಇದೊಂದು ರೋಡು ಓಪನ್ ಆದರೆ ನಾಲ್ಕು ಕಿಲೋಮೀಟ್ರ್ ಸುತ್ತೋದು ತಪ್ಪುತ್ತೆ. ಈ ಬೆಂಗಳೂರು ಇವತ್ತು ಟ್ರಾಫಿಕಲ್ಲಿ ನಾಲ್ಕು ಕಿಲೋಮೀಟ್ರ್ ಸುತ್ತೋದು ತಪ್ಪಿದ್ರೆ ಎಷ್ಟು ಅನುಕೂಲ ಆಗುತ್ತೆ, ಎಷ್ಟು ಜನಕ್ಕೆ. ಯಾರೋ ಒಂದು ಹಾಸ್ಪಿಟ್ಲ್ಗೆ ಹೋಗೋರು ಇರ್ತಾರೆ.